ಸ್ನೇಹಿತರೆ ಹಾಗೂ ಐದನೇ ತರಗತಿ ಇರತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಐದನೇ ತರಗತಿಯ ಗಣಿತದ ಅಧ್ಯಾಯವಾದ ವೃತ್ತಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಏಳು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋ ಓದಿರ್ತಕ್ಕಂಥದ್ದು. ಈಗ ಐದನೇ ತರಗತಿಯ ಗಣಿತದ ಅಧ್ಯಾಯವಾದಂಥ ವೃತ್ತಗಳು ಈ ಘಟಕದಲ್ಲಿ ಅಭ್ಯಾಸ ಏಳು ಪಾಯಿಂಟ್ ಒಂದರ ಲೆಕ್ಕಗಳನ್ನು ಬಿಡಿಸೋಣ. ಅಭ್ಯಾಸ ಏಳು ಪಾಯಿಂಟ್ ಒಂದು, ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ಇಲ್ಲಿ ಮೊದಲನೇದು, ವೃತ್ತದ ಮೇಲಿನ ಬಿಂದು ಮತ್ತು ವೃತ್ತ ಕೇಂದ್ರಕ್ಕಿರುವ ದೂರ ಡ್ಯಾಶ್ ಅದ. ಹಂಗಾರೆ ನೋಡ್ರಿ, ವೃತ್ತ ಕೇಂದ್ರ ಓ, ವೃತ್ತ ಕೇಂದ್ರ ಓ ಅದ. ಆಮೇಲೆ ವೃತ್ತ ಕೇಂದ್ರ ವೃತ್ತದ ಮೇಲಿನ ಬಿಂದು ಎ ಅದ, ವೃತ್ತದ ಮೇಲಿನ ಬಿಂದು ಎ ಅಂತ ತಿಳ್ಕೊರಿ. ಇವಾಗ ಎರಡಕ್ಕೆ ಇರ್ತಕ್ಕಂಥ ಅಂತರ ಯಾವುದು? ಅದಕ್ಕೆ ಏನು ಕರಿತೇವೆ ನಾವು? ವ್ಯಾಸ ಅಂತ ಕರಿತೇವೆ. ವೃತ್ತದ ಕೇಂದ್ರ ಮತ್ತು ವೃತ್ತದ ಮೇಲಿನ ಬಿಂದುಗಳ ನಡುವಿನ ದೂರವೇ ವ್ಯಾಸ ಆಗಿರ್ತದೆ. ಹಂಗಾರೆ ಒಂದನೇ ಉತ್ತರ ವ್ಯಾಸ. ಇನ್ನು ಚಿತ್ರದಲ್ಲಿ ವೃತ್ತ ಕೇಂದ್ರ ಯಾವುದು? ಓ, ಓ ವೃತ್ತ ಕೇಂದ್ರ. ವೃತ್ತದ ತ್ರಿಜ್ಯವನ್ನು ಪ್ರತಿನಿಧಿಸುವ ರೇಖಾಖಂಡ ಯಾವುದು? ರೇಖಾಖಂಡ ಯಾವುದಂದ್ರೆ ಓ ಎ, ಓ ಎ ಆಗ್ತದ. ಇನ್ನು ವೃತ್ತದ ತ್ರಿಜ್ಯ ಡ್ಯಾಶ್ ಸೆಂಟಿಮೀಟರ್, ಆರ್ ಸೆಂಟಿಮೀಟರ್ ಆಗ್ತದ, ಆರ್. ಇನ್ನು ಎರಡನೇ ಪ್ರಶ್ನೆ, ಸರಿಯಾದ ಹೇಳಿಕೆಯನ್ನು ರೈಟ್ ಚಿಹ್ನೆಯಿಂದಲೂ ತಪ್ಪಾದ ಹೇಳಿಕೆಯನ್ನು ಗುಂಡ್ಲೆ ಚಿಹ್ನೆಯಿಂದಲೂ ಗುರುತಿಸಿ. ಒಂದು ವೃತ್ತಕ್ಕೆ ಒಂದೇ ತ್ರಿಜ್ಯವನ್ನು ಎಳೆಯಬಹುದು. ಒಂದು ವೃತ್ತಕ್ಕೆ ಒಂದೇ ತ್ರಿಜ್ಯವನ್ನು ಎಳೆಯಬಹುದು. ನೋಡ್ರಿ, ಒಂದು ವೃತ್ತ ಇತ್ತಂದ್ರೆ ಒಂದು ವೃತ್ತಕ್ಕೆ ಒಂದೇ ತ್ರಿಜ್ಯಕ್ಕೆ ಹಲವಾರು ತ್ರಿಜ್ಯ, ಒಂದು, ಎರಡು, ಮೂರು, ನಾಲ್ಕು ಹಿಂಗೆ ಹಲವಾರು ತ್ರಿಜ್ಯಗಳನ್ನ ಎಳಿಬೋದು. ಹಂಗಾರೆ ಇದು ಹೇಳಿಕೆ ತಪ್ಪಾಗ್ಯದ. ಆದ್ದರಿಂದ ತಪ್ಪಾದ ಹೇಳಿಕೆಯನ್ನು ಗುಂಡ್ಲೆ ಚಿಹ್ನದಿಂದ ಹಾಕಬೇಕು. ಎರಡನೇ ಪ್ರಶ್ನೆ, ವೃತ್ತದ ಎಲ್ಲ ತ್ರಿಜ್ಯಗಳು ಪರಸ್ಪರ ಸಮವಾಗಿರ್ತವೆ. ನೋಡ್ರಿ, ಒಂದು ವೃತ್ತದಲ್ಲಿ ಇಲ್ಲಿಂದ ಇರ್ತಕ್ಕಂಥ ತ್ರಿಜ್ಯ, ಇಲ್ಲಿಂದ ಇರ್ತಕ್ಕಂಥ ತ್ರಿಜ್ಯ, ಎಲ್ಲ ತ್ರಿಜ್ಯಗಳು ಸಮ ಇರ್ತವೆ. ಇದು ಸರಿಯಾದ. ಒಂದು ವೃತ್ತಕ್ಕೆ ಒಂದೇ ಕೇಂದ್ರವಿರುತ್ತದೆ. ಎಸ್, ಒಂದು ವೃತ್ತಕ್ಕೆ ಓ ಎಂಬ ಒಂದೇ ಒಂದು ಕೇಂದ್ರ ಇರ್ತದೆ. ಇದು ರೈಟು.
ಇನ್ನು ಚಿತ್ರ ಒ ಸಿಯು ಅಳತೆ ವೃತ್ತದ ತ್ರಿಜ್ಯ, ಒ ಸಿ ಅಳತೆ ವೃತ್ತದ ತ್ರಿಜ್ಯ, ಎಸ್ ಸರಿ, ಇದು ವೃತ್ತದ ತ್ರಿಜ್ಯ ಆರ್ ಆಗಿರ್ತದೆ. ಇನ್ನು ವೃತ್ತದಲ್ಲಿ ಎ ಬಿಯ ವೃತ್ತದ ತ್ರಿಜ್ಯ, ಎ ಬಿ ವೃತ್ತದ ತ್ರಿಜ್ಯ ಅಲ್ಲದ ಅದು ರೇ ಏನು ಕರಿತಾರೆ ಅಂದ್ರೆ ಜ್ಯಾ ಅಂತ ಕರಿತೀವಿ. ಇದು ತಪ್ಪಾಗಿರ್ತಕ್ಕಂಥದ್ದು, ಇದು ತಪ್ಪು. ಪ್ರಶ್ನೆ ಸಂಖ್ಯೆ ಮೂರು, ಕೆಳಗೆ ನೀಡಲಾದ ಪ್ರತಿಯೊಂದು ಚಿತ್ರವನ್ನು ಗಮನಿಸಿ ಮುಂದೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಚಿತ್ರ ಎ, ಚಿತ್ರ ಬಿ, ಚಿತ್ರ ಸಿ, ಚಿತ್ರ ಡಿ ಅದ. ಇಲ್ಲಿ ಚಿತ್ರ ಎ ನೋಡೋಣ. ಚಿತ್ರ ಎದಲ್ಲಿ ಎಷ್ಟು ವೃತ್ತಗಳಿವೆ, ಅವು ಒಂದೇ ಕೇಂದ್ರವನ್ನು ಹೊಂದಿವೆ. ಅಂದರೆ ಚಿತ್ರ ಎದಲ್ಲಿ ಎಷ್ಟು ವೃತ್ತಗಳದಾವು? ಇಲ್ಲಿ ವೃತ್ತಗಳು ನೋಡಿದಾಗ ಇದೊಂದು ವೃತ್ತ, ಇದೊಂದು ವೃತ್ತ, ಎರಡು ವೃತ್ತಗಳದಾವು. ಎರಡು ವೃತ್ತದ ಇತರ ವೃತ್ತ ಕೇಂದ್ರ ಇದು, ಇತರ ವೃತ್ತ ಕೇಂದ್ರ, ಒಂದೇ ವೃತ್ತ ಕೇಂದ್ರ ಇಲ್ಲ. ಅದಕ್ಕೆ ಎ ಸರಿಯಾದ ಉತ್ತರ ಏನಂದ್ರೆ, ಎ ಉತ್ತರಕ್ಕೆ ಸರಿಯಾದ ಉತ್ತರ ಚಿತ್ರ ಎದಲ್ಲಿ ಎಷ್ಟು ವೃತ್ತಗಳಿವೆ, ಇಲ್ಲಿ ಎಷ್ಟು ವೃತ್ತಗಳದಾವ ಅಂದ್ರೆ ಎರಡು ವೃತ್ತಗಳದಾವು. ಅವು ಒಂದೇ ಕೇಂದ್ರವನ್ನು ಹೊಂದಿದಾವನ? ಇಲ್ಲ, ಹೊಂದಿಲ್ಲ, ಹೊಂದಿಲ್ಲ.